ಹಲೋ ವೀಕ್ಷಕರೇ, Radiant Stories ಕನ್ನಡ ಚಾನೆಲ್ಗೆ ಸ್ವಾಗತ. ವೀಕ್ಷಕರೇ, ಇಂದು ಕಾರ್ತಿಕ ಮಾಸದ ಕೊನೆಯ ದಿನ. ಇದು ಅತ್ಯಂತ ಪವಿತ್ರವಾದ ದಿನವಾಗಿದೆ. ಈ ಮಹಾದಿನದಂದು ನೀವು ಕಾರ್ತಿಕ ಪುರಾಣದ ಈ ಪವಿತ್ರ ಕಥೆಯನ್ನು ಕೇವಲ ಕೇಳಿದರೆ ಸಾಕು, ಜನ್ಮ ಜನ್ಮಗಳಿಂದ ನಿಮ್ಮನ್ನು ಅನುಸರಿಸಿಕೊಂಡು ಬರುತ್ತಿರುವ ಎಂತಹ ಪಾಪಗಳಾದರೂ ಸಂಪೂರ್ಣವಾಗಿ ನಾಶವಾಗುತ್ತವೆ. ಅಷ್ಟೇ ಅಲ್ಲದೆ ನೀವು ಕೋಟಿ ಜನ್ಮಗಳ ಪುಣ್ಯದ ಫಲವನ್ನು ಪಡೆದು ಸರ್ವ ಸಂಪತ್ತಿನ ಒಡೆಯರಾದ ಕುಬೇರರಾಗುವ ಸೌಭಾಗ್ಯವನ್ನು ಗಳಿಸುತ್ತೀರಿ. ವೀಕ್ಷಕರೇ, ಈ ಕಥೆಯನ್ನು ಇಂದು ಸಂಪೂರ್ಣವಾಗಿ ಕೇಳಬೇಕು. ಮಧ್ಯದಲ್ಲಿ ನಿಲ್ಲಿಸಿದರೆ ಯಾವುದೇ ಫಲಿತಾಂಶವಿರುವುದಿಲ್ಲ. ಹಾಗಾದರೆ ಕಾರ್ತಿಕ ಅಮಾವಾಸ್ಯೆಯಂದು ತಪ್ಪದೇ ಕೇಳಬೇಕಾದ ಕಥೆಯನ್ನು ಈಗ ಕೇಳೋಣ. ವೀಕ್ಷಕರೇ, ಕಥೆಯನ್ನು ಹೇಳುವುದಕ್ಕಿಂತ ಮೊದಲು ನನ್ನದೊಂದು ಸಣ್ಣ ವಿನಂತಿ. ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಓಂ ನಮಃ ಶಿವಾಯ ಅಥವಾ ನಿಮಗೆ ಇಷ್ಟವಾದ ದೇವರಿನ ಹೆಸರನ್ನು ಬರೆದು ದೇವರಿಗೆ ನಿಮ್ಮ ಕೃತಜ್ಞತೆಯನ್ನು ಹೇಳಿ. ಈಗ ಕತೆಗೆ ಬರೋಣ. ಒಂದು ದಿನ ಸೂತ ಮಹಾಮುನಿಗಳು ನೈಮಿಷ ಅರಣ್ಯ ಎಂಬ ಜಾಗದಲ್ಲಿ ಸೇರಿದ್ದ ಮಹರ್ಷಿಗಳಿಗೆ ಈ ರೀತಿ ಹೇಳಲು ಶುರು ಮಾಡಿದರು. ಓ ಮಹರ್ಷಿಗಳೇ, ಎಲ್ಲ ತಿಂಗಳುಗಳಲ್ಲಿ ಕಾರ್ತಿಕ ಮಾಸವೇ ಅತ್ಯಂತ ಶ್ರೇಷ್ಠವಾದುದು, ಪವಿತ್ರವಾದುದು ಮತ್ತು ಪುಣ್ಯ ಕೊಡುವ ಮಾಸವಾಗಿದೆ. ಈ ಪುಣ್ಯ ತುಂಬಿದ ತಿಂಗಳಿಗಿಂತ ಒಳ್ಳೆಯದು ಮತ್ತೊಂದಿಲ್ಲ. ನಾವು ಅನೇಕ ಜನ್ಮಗಳಲ್ಲಿ ಮಾಡಿದ ಪಾಪಗಳೆಲ್ಲ ನಾಶವಾಗಲು, ನಮ್ಮೆಲ್ಲ ದುಃಖಗಳು ದೂರವಾಗಲು ಮತ್ತು ಜೀವನದ ಕಷ್ಟಗಳೆಲ್ಲ ನಿವಾರಣೆಯಾಗಲು ಈ ಕಾರ್ತಿಕ ಮಾಸದಲ್ಲಿ ಮಾಡುವ ವ್ರತ ಮತ್ತು ಪೂಜೆಗಳಿಂದ ಮಾತ್ರ ಸಾಧ್ಯ. ಕಾರ್ತಿಕ ಮಾಸದಲ್ಲಿ ನಾವು ತಪ್ಪದೇ ಮಾಡಬೇಕಾದ ಮುಖ್ಯ ಕೆಲಸ ಏನೆಂದರೆ ದೀಪಾರಾಧನೆ. ಈ ತಿಂಗಳು ಪೂರ್ತಿ ನಾವು ಶಿವನ ದೇವಸ್ಥಾನದಲ್ಲಿ ಶಿವನ ಕೃಪೆಗಾಗಿ ಮತ್ತು ವಿಷ್ಣುವಿನ ದೇವಸ್ಥಾನದಲ್ಲಿ ವಿಷ್ಣುವಿನ ಕೃಪೆಗಾಗಿ ದೀಪವನ್ನು ಹಚ್ಚಿಡಬೇಕು. ದೀಪವನ್ನು ಹಚ್ಚಿ ದಾನ ಮಾಡುವುದರಿಂದ ನಮ್ಮ ಅಜ್ಞಾನ ಎಂಬ ಕತ್ತಲೆ ಹೋಗಿ ಒಳ್ಳೆಯ ಜ್ಞಾನದ ಬೆಳಕು ಸಿಗುತ್ತದೆ. ದೀಪ ಹಚ್ಚುವುದರ ಜೊತೆಗೆ ಈ ತಿಂಗಳಲ್ಲಿ ಭಕ್ತಿಯಿಂದ ಉಪವಾಸವನ್ನು ಮತ್ತು ರಾತ್ರಿ ನಿದ್ದೆ ಮಾಡದೆ ಜಾಗರಣೆಯನ್ನು ಸಹ ಆಚರಿಸಬೇಕು. ವ್ರತಗಳನ್ನು ಆಚರಿಸಲು ದೇವಸ್ಥಾನಗಳು ಹತ್ತಿರದಲ್ಲಿ ಇಲ್ಲದಿದ್ದರೆ ಅಥವಾ ಹೋಗಲು ಆಗದಿದ್ದರೆ ಚಿಂತೆ ಮಾಡಬೇಕಿಲ್ಲ. ಅದರ ಬದಲು ಅರಳಿ ಮರದ ಬಳಿ ಅಥವಾ ತುಳಸಿ ಗಿಡದ ಬಳಿ ದೀಪ ಹಚ್ಚಿ ವ್ರತ ಮಾಡಿದರೆ ಸಾಕು. ದೇವಸ್ಥಾನದಲ್ಲಿ ಮಾಡಿದಷ್ಟೇ ಒಳ್ಳೆಯ ಫಲವು ಇದರಿಂದ ನಿಮಗೆ ಸಿಗುತ್ತದೆ. ಯಾವ ಭಕ್ತರಿಗೆ ವಯಸ್ಸಿನ ಕಾರಣದಿಂದ, ರೋಗಗಳಿಂದ ಅಥವಾ ಇನ್ಯಾವುದೇ ಕಾರಣದಿಂದ ಕಾರ್ತಿಕ ಮಾಸದ ಈ ಯಾವುದೇ ಕಠಿಣ ನಿಯಮಗಳನ್ನು ಮತ್ತು ವ್ರತಗಳನ್ನು ಆಚರಿಸಲು ಕಷ್ಟವಾಗುತ್ತಿದೆಯೋ ಅಥವಾ ಸಾಧ್ಯವಾಗುವುದಿಲ್ಲವೋ ಅಂಥವರು ಯಾವುದೇ ಚಿಂತೆ ಮಾಡಬೇಕಾಗಿಲ್ಲ. ಆ ದೇವರು ನಿಮ್ಮ ಕಷ್ಟದ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಳ್ಳುತ್ತಾನೆ. ಈ ಅಶಕ್ತ ಭಕ್ತರು ಒಂದು ಸುಲಭವಾದ ಕೆಲಸ ಮಾಡಬಹುದು. ಅವರು ಕೇವಲ ಗೋಮಾತೆಯನ್ನು, ಅಂದರೆ ಹಸುವನ್ನು ಶ್ರದ್ಧೆಯಿಂದ ಪೂಜಿಸಿದರೆ ಸಾಕು. ಏಕೆಂದರೆ ನಮ್ಮ ಪುರಾಣಗಳ ಪ್ರಕಾರ ಗೋವಿನಲ್ಲಿ ಎಲ್ಲ ಮೂವತ್ತಾರು ಕೋಟಿ ದೇವತೆಗಳು ನೆಲೆಸಿರುತ್ತಾರೆ. ಆದ್ದರಿಂದ ಭಕ್ತಿಯಿಂದ ಮಾಡಿದ ಗೋಪೂಜೆಯು ಕಾರ್ತಿಕ ಮಾಸದ ಎಲ್ಲ ಕಷ್ಟದ ವ್ರತಗಳನ್ನು ಆಚರಿಸಿದಷ್ಟೇ ಸಮಾನವಾದ ದೊಡ್ಡ ಫಲವನ್ನು ಕೊಡುತ್ತದೆ. ಗೋಪೂಜೆ ಮಾಡಿದರೆ ಸಾಕು, ಎಲ್ಲ ದೇವತೆಗಳ ಆಶೀರ್ವಾದವು ಸಿಕ್ಕಿದಂತಾಗುತ್ತದೆ. ಒಂದು ವೇಳೆ ಅತಿಯಾದ ಅಶಕ್ತಿಯಿಂದ ಗೋಪೂಜೆಯನ್ನು ಮಾಡಲು ಕೂಡ ಸಾಧ್ಯವಾಗದ ಪರಿಸ್ಥಿತಿ ಇರುವವರು ಮತ್ತೊಂದು ಸರಳ ಮಾರ್ಗವನ್ನು ಅನುಸರಿಸಬಹುದು. ಅವರು ಪವಿತ್ರವಾದ ಅರಳಿ ಮರವನ್ನು ಮತ್ತು ಆಲದ ಮರವನ್ನು ಭಕ್ತಿಯಿಂದ ಪೂಜಿಸಿದರೆ ಸಾಕು. ಈ ಎರಡು ಮಹಾವೃಕ್ಷಗಳು ಪೂಜಿಸುವುದರಿಂದ ನೀವು ಕಾರ್ತಿಕ ಮಾಸದ ವ್ರತಗಳನ್ನು ಸಂಪೂರ್ಣವಾಗಿ ಮತ್ತು ನಿಷ್ಠೆಯಿಂದ ಆಚರಿಸಿದ ಎಲ್ಲ ಪುಣ್ಯವನ್ನು ಪಡೆಯುತ್ತೀರಿ. ಹೀಗಾಗಿ ಎಲ್ಲರೂ ತಮ್ಮ ಆರೋಗ್ಯ ಮತ್ತು ಶಕ್ತಿಗೆ ಅನುಗುಣವಾಗಿ ಈ ಪವಿತ್ರ ಮಾಸದಲ್ಲಿ ಯಾವುದಾದರೂ ಒಂದು ಧಾರ್ಮಿಕ ಕಾರ್ಯವನ್ನು ತಪ್ಪದೇ ಮಾಡಿ ಶಿವ ಮತ್ತು ವಿಷ್ಣು ಇಬ್ಬರ ಕೃಪೆಗೆ ಪಾತ್ರರಾಗಬೇಕು. ದೇವರ ದಯೆ ಎಲ್ಲರಿಗೂ ಸಿಗುತ್ತದೆ ಎಂದು ಹೇಳುತ್ತಾರೆ. ಸೂತ ಮುನಿಗಳು ಕಾರ್ತಿಕ ಮಾಸದ ವ್ರತಗಳ ಬಗ್ಗೆ ಹೇಳಿದ್ದನ್ನು ಕೇಳಿ ಅಲ್ಲಿ ನೆರೆದಿದ್ದ ಮಹರ್ಷಿಗಳ ಮನಸ್ಸಿನಲ್ಲಿ ಒಂದು ಪ್ರಶ್ನೆ ಮೂಡಿತು. ಅವರು ಸೂತ ಮಹಾಮುನಿಗಳನ್ನು ಗೌರವದಿಂದ ಹೀಗೆ ಕೇಳುತ್ತಾರೆ: ಪೂಜ್ಯ ಮುನಿಗಳೇ, ಪ್ರಪಂಚದಲ್ಲಿ ಬೇರೆ ಬೇರೆ ಬಗೆಯ ಅನೇಕ ಮರಗಳಿದ್ದರೂ ಅರಳಿ ಮರ ಮತ್ತು ಆಲದ ಮರ ಮಾತ್ರ ಪೂಜ್ಯವಾದ ಮರಗಳೆಂದು ಮತ್ತು ಪವಿತ್ರ ವೃಕ್ಷಗಳೆಂದು ವಿಶೇಷ ಸ್ಥಾನವನ್ನು ಹೇಗೆ ಪಡೆದುಕೊಂಡವು? ಇದರ ಹಿಂದಿನ ರಹಸ್ಯವಾದರೂ ಏನು ಎಂದು ಕೇಳುತ್ತಾರೆ. ಮಹರ್ಷಿಗಳ ಪ್ರಶ್ನೆಯನ್ನು ಕೇಳಿದ ಸೂತ ಮಹಾಮುನಿಗಳು ಸಂತೋಷದಿಂದ ಈ ರೀತಿ ಉತ್ತರ ನೀಡಲು ಪ್ರಾರಂಭಿಸುತ್ತಾರೆ. ಮಹರ್ಷಿಗಳೇ, ಇದರ ಹಿಂದೆ ಒಂದು ಪುರಾಣದ ಕಥೆ ಇದೆ. ಹಿಂದೆ ಪಾರ್ವತಿದೇವಿ ಮತ್ತು ಭಗವಾನ್ ಶಿವನು ಏಕಾಂತದಲ್ಲಿದ್ದಾಗ ಒಂದು ಪ್ರಮುಖವಾದ ಕೆಲಸದ ಮೇಲೆ ದೇವತೆಗಳೆಲ್ಲರೂ ಸೇರಿ ಅಲ್ಲಿಗೆ ಹೋಗಿ ಅವರ ಏಕಾಂತಕ್ಕೆ ತೊಂದರೆ ಕೊಟ್ಟರು. ಈ ನಡೆಯಿಂದ ಪಾರ್ವತಿ ದೇವಿಗೆ ತೀವ್ರವಾದ ಕೋಪ ಬಂತು. ಕೋಪದಿಂದ ಆಕೆ, ನನ್ನ ಮತ್ತು ಪರಮೇಶ್ವರನ ಏಕಾಂತಕ್ಕೆ ನೀವು ತೊಂದರೆ ಕೊಟ್ಟಿದ್ದೀರಿ, ಆದ್ದರಿಂದ ನಿಮ್ಮೆಲ್ಲರ ಗರ್ವವು ನಾಶವಾಗಲಿ, ನೀವೆಲ್ಲರೂ ಭೂಲೋಕದಲ್ಲಿ ಮರಗಳಾಗಿ ಹೋಗಿ ಬಿದ್ದಿರಿ ಎಂದು ಶಾಪವನ್ನು ನೀಡಿದಳು. ಪಾರ್ವತೀದೇವಿ ನೀಡಿದ ಆ ಶಾಪದಿಂದ ಪರಮೇಶ್ವರನ ಸಮೇತ ಎಲ್ಲ ದೇವತೆಗಳು ವೃಕ್ಷಗಳ ರೂಪವನ್ನು ಧರಿಸಬೇಕಾಯಿತು. ಈ ಸಮಯದಲ್ಲಿ ಶ್ರೀ ಮಹಾವಿಷ್ಣುವು ಅರಳಿ ಮರದ ರೂಪವನ್ನು ತಾಳಿದನು. ಹೀಗೆ ಸ್ವತಃ ಭಗವಾನ್ ಶಿವ ಮತ್ತು ಭಗವಾನ್ ವಿಷ್ಣು ವೃಕ್ಷಗಳಾಗಿ ಬದಲಾದ ಕಾರಣದಿಂದಲೇ ಅರಳಿ ಮರ ಮತ್ತು ಆಲದ ಮರಗಳು ಜಗತ್ತಿಗೆ ಪೂಜ್ಯರಾದವು. ಈ ಕಾರಣದಿಂದಲೇ ಆ ಮರಗಳಿಗೆ ಅಂತಹ ಪವಿತ್ರತೆ ಮತ್ತು ಶ್ರೇಷ್ಠ ಸ್ಥಾನಮಾನ ದೊರೆತಿದೆ. ಸೂತ ಮುನಿಗಳು ಮತ್ತಷ್ಟು ವಿವರಣೆ ನೀಡುತ್ತಾ ಹೀಗೆ ಹೇಳುತ್ತಾರೆ. ಈ ಎರಡು ಪವಿತ್ರ ಮರಗಳಲ್ಲಿ ಅರಳಿ ಮರವು ವಿಶೇಷವಾಗಿ ಶನಿ ದೃಷ್ಟಿ ಮತ್ತು ಶನಿಗ್ರಹಕ್ಕೆ ಸಂಬಂಧಿಸಿದೆ. ಈ ಕಾರಣದಿಂದಾಗಿ ಅರಳಿ ಮರವನ್ನು ಶನಿವಾರದಂದು ಮಾತ್ರ ಪೂಜಿಸುವುದು ಅತ್ಯಂತ ಶ್ರೇಷ್ಠ ಮತ್ತು ಪುಣ್ಯಪ್ರದವಾಗಿದೆ. ಆದರೆ ಒಂದು ಮುಖ್ಯ ನಿಯಮವನ್ನು ಎಲ್ಲರೂ ನೆನಪಿನಲ್ಲಿಡಬೇಕು. ಶನಿವಾರ ಮತ್ತು ಭಾನುವಾರ ಹೊರತುಪಡಿಸಿ ಇತರ ಯಾವುದೇ ದಿನಗಳಲ್ಲಿ ಅರಳಿ ಮರವನ್ನು ಮುಟ್ಟಬಾರದು ಅಥವಾ ಪೂಜೆಗಾಗಿ ಸುತ್ತಬಾರದು ಎಂದು ಹೇಳುತ್ತಾರೆ. ಇದನ್ನೆಲ್ಲ ಕೇಳಿದ ಮೇಲೆ ಋಷಿಗಳಿಗೆ ಮತ್ತೊಂದು ಪ್ರಶ್ನೆ ಎದುರಾಯಿತು. ಅವರು ಸೂತ ಮುನಿಗಳನ್ನು ಗೌರವದಿಂದ ಹೀಗೆ ಕೇಳುತ್ತಾರೆ, ಮಹಾಮುನಿಗಳೇ, ದಯವಿಟ್ಟು ನಮಗೆ ತಿಳಿಸಿ, ಆಲದ ಮರವು ಏಕೆ ಕೇವಲ ಶನಿವಾರದಂದು ಮಾತ್ರ ಪೂಜೆ ಮಾಡಲು ಯೋಗ್ಯವಾಗಿದೆ? ಉಳಿದ ದಿನಗಳಲ್ಲಿ ಆ ಮರವನ್ನು ಏಕೆ ಮುಟ್ಟಬಾರದು ಎಂದು ಕೇಳುತ್ತಾರೆ. ಈ ಪ್ರಶ್ನೆಗೆ ಉತ್ತರಿಸಲು ಸೂತ ಮಹಾಮುನಿಗಳು ಈ ರೀತಿ ಹೇಳಲು ಪ್ರಾರಂಭಿಸುತ್ತಾರೆ. ಮಹರ್ಷಿಗಳೇ, ಈ ನಿಯಮದ ಹಿಂದೆ Shani Dev ಮತ್ತು ಅಲಕ್ಷ್ಮೀ ದೇವಿಯ ಕಥೆ ಇದೆ. ಹಿಂದೆ ದೇವತೆಗಳು ಮತ್ತು ರಾಕ್ಷಸರು ಸೇರಿ ಅಮೃತಕ್ಕಾಗಿ ಕ್ಷೀರಸಾಗರದ ಮಂಥನವನ್ನು ನಡೆಸಿದರು. ಆ ಮಂಥನದಿಂದ ಅನೇಕ ಪವಿತ್ರ ವಸ್ತುಗಳು ಹೊರಬಂದವು. ಆ ಮಂಥನ ನಡೆದಾಗ ಲಕ್ಷ್ಮೀದೇವಿ ಹೊರಬಂದರು. ಆಗ ಲಕ್ಷ್ಮೀದೇವಿಯನ್ನು ಭಗವಾನ್ ವಿಷ್ಣುವಿಗೆ ನೀಡಲಾಯಿತು. ಉಳಿದ ಸಂಪತ್ತನ್ನು ದೇವತೆಗಳು ತೆಗೆದುಕೊಂಡರು. ಭಗವಾನ್ ವಿಷ್ಣು ಲಕ್ಷ್ಮೀದೇವಿಯನ್ನು ಮದುವೆಯಾಗಲು ಬಯಸುತ್ತಾರೆ. ಆಗ ಲಕ್ಷ್ಮೀದೇವಿಯು ವಿನಯದಿಂದ ಭಗವಾನ್ ವಿಷ್ಣುವಿಗೆ ಹೀಗೆ ಹೇಳುತ್ತಾಳೆ, ಪ್ರಭು, ದಯವಿಟ್ಟು ಕೇಳಿ. ನನಗಿಂತ ದೊಡ್ಡವಳಾದ ನನ್ನ ಅಕ್ಕ ಅಲಕ್ಷ್ಮೀದೇವಿ ಇದ್ದಾಳೆ. ಆ ಅಕ್ಕನ ಮದುವೆ ಆಗದೆ ಚಿಕ್ಕವಳಾದ ನಾನು ಮದುವೆಯಾಗುವುದು ಸರಿಯಲ್ಲ ಎಂದು ಹೇಳುತ್ತಾಳೆ. ಮೊದಲು ಅಲಕ್ಷ್ಮೀ ದೇವಿಯ ಮದುವೆಯ ಬಗ್ಗೆ ಯೋಚಿಸುವಂತೆ ಲಕ್ಷ್ಮೀದೇವಿ ಕೇಳಿಕೊಳ್ಳುತ್ತಾಳೆ. ಲಕ್ಷ್ಮೀದೇವಿಯ ಮಾತನ್ನು ಕೇಳಿದ ಭಗವಾನ್ ವಿಷ್ಣು ಆ ಲಕ್ಷ್ಮೀದೇವಿಯನ್ನು ಉದ್ದಾಲಕ ಎಂಬ ಋಷಿಗೆ ಕೊಟ್ಟು ಮದುವೆ ಮಾಡಿದರು. ನಂತರ ಉದ್ದಾಲಕ ಋಷಿಯು ಅಲಕ್ಷ್ಮೀ ದೇವಿಯನ್ನು ತನ್ನ ಆಶ್ರಮಕ್ಕೆ ಕರೆದುಕೊಂಡು ಹೋಗುತ್ತಾನೆ. ಇದರ ನಂತರ ಭಗವಾನ್ ವಿಷ್ಣು ಲಕ್ಷ್ಮೀದೇವಿಯನ್ನು ಮದುವೆಯಾಗುತ್ತಾರೆ. ಯಾವಾಗಲೂ ಧೂಪ, ದೀಪ, ನೈವೇದ್ಯ, ವೇದಗಳನ್ನು ಹೇಳುವುದು ಮತ್ತು ಸ್ವಚ್ಛತೆಯಿಂದ ತುಂಬಿದ್ದ ಆ ಆಶ್ರಮವನ್ನು ನೋಡಿ ಅಲಕ್ಷ್ಮೀ ದೇವಿಗೆ ಅದು ಸ್ವಲ್ಪವೂ ಇಷ್ಟವಾಗಲಿಲ್ಲ. ಇಲ್ಲಿ ಇಷ್ಟೊಂದು ಸ್ವಚ್ಛತೆ ಇದ್ದರೆ, ವೇದಗಳ ಶಬ್ದವಿದ್ದರೆ ಹೇಗೆ ಎಂದು ಬೇಸರ ಪಡುತ್ತಾ ತನ್ನ ಪತಿಯಾದ ಉದ್ದಾಲಕ ಋಷಿಗೆ ಹೀಗೆ ಹೇಳುತ್ತಾಳೆ, ಸ್ವಾಮಿ, ನನಗೆ ಈ ಜಾಗ ಸರಿಯಾಗುವುದಿಲ್ಲ. ತುಂಬ ಶುಭ್ರವಾಗಿರುವ ಜಾಗದಲ್ಲಿ, ವೇದಗಳನ್ನು ಓದುವ ಸ್ಥಳದಲ್ಲಿ, ಅತಿಥಿಗಳಿಗೆ ಸತ್ಕಾರ ಮಾಡುವ ಸ್ಥಳದಲ್ಲಿ, ಯಜ್ಞಗಳನ್ನು ಮಾಡುವ ಸ್ಥಳದಲ್ಲಿ ನಾನು ಇರುವುದಿಲ್ಲ. ಹಾಗೆಯೇ ಪ್ರೀತಿಯಿಂದ ಇರುವ ಗಂಡ ಹೆಂಡತಿ ಇರುವಲ್ಲಿ, ಸತ್ತವರನ್ನು ಪೂಜಿಸುವವರ ಬಳಿ, ಒಳ್ಳೆಯ ನೀತಿ ಇರುವವರ ಬಳಿ, ಸುಳ್ಳು ಹೇಳದವರ ಮನೆಯಲ್ಲಿ, ಚೆನ್ನಾಗಿ ಮಾತನಾಡುವವರ ಮನೆಯಲ್ಲಿ, ಗುರುಗಳನ್ನು ಪೂಜಿಸುವವರ ಬಳಿ ನಾನು ಇರುವುದಿಲ್ಲ ಎಂದು ಹೇಳುತ್ತಾಳೆ. ಹಾಗಾದರೆ ನೀನು ಎಲ್ಲಿ ಇರುತ್ತೀಯಾ ಎಂದು ಆಶ್ಚರ್ಯದಿಂದ ತನ್ನ ಗಂಡ ಕೇಳುತ್ತಾನೆ. ಅದಕ್ಕೆ ಅಲಕ್ಷ್ಮೀದೇವಿ, ಯಾವ ಮನೆಯಲ್ಲಿ ರಾತ್ರಿ ಹಗಲು ಗಂಡ ಹೆಂಡತಿ ಜಗಳವಾಡುತ್ತಾರೋ, ಯಾವ ಮನೆಯಿಂದ ಅತಿಥಿಗಳು ಬೇಸರ ಮಾಡಿಕೊಂಡು ಹೋಗುತ್ತಾರೋ, ಎಲ್ಲಿ ವೃದ್ಧರಿಗೆ, ಸ್ನೇಹಿತರಿಗೆ, ಒಳ್ಳೆಯವರಿಗೆ ಅವಮಾನ ಆಗುತ್ತದೆಯೋ, ಇನ್ನೊಬ್ಬರ ದುಡ್ಡಿಗೆ ಆಸೆ ಪಡುವವರ ಮನೆಯಲ್ಲಿ ಮತ್ತು ಸ್ವಚ್ಛವಿಲ್ಲದ ಸ್ಥಳದಲ್ಲಿ ನಾನು ಇರುತ್ತೇನೆ ಎಂದು ಹೇಳುತ್ತಾಳೆ. ಈ ಮಾತನ್ನು ಕೇಳಿದ ತನ್ನ ಗಂಡ ತುಂಬ ದುಃಖಪಟ್ಟು ಆಗ ಹೇಳುತ್ತಾನೆ, ಅಲಕ್ಷ್ಮೀದೇವಿ, ನೀನು ಇರಲು ಇಷ್ಟಪಡುವ ಜಾಗವನ್ನು ನಾನು ಹುಡುಕಿಕೊಂಡು ಬರುತ್ತೇನೆ. ಅಲ್ಲಿಯವರೆಗೆ ನೀನು ಈ ಅರಳಿ ಮರದ ಬುಡದಲ್ಲಿ ಕದಲದೆ ಕುಳಿತುಕೋ ಎಂದು ಹೇಳಿ ಹೊರಟು ಹೋಗುತ್ತಾನೆ. ಪತಿಯ ಮಾತು ಆಜ್ಞೆ ಎಂದು ತಿಳಿದು ಅಲಕ್ಷ್ಮೀದೇವಿ ಅರಳಿ ಮರದ ಬುಡದಲ್ಲಿ ಕುಳಿತು ಹಾಗೆಯೇ ಕಾಯುತ್ತಾ ಉಳಿದುಬಿಟ್ಟಳು. ತುಂಬ ದಿನಗಳು ಕಳೆದರೂ ಉದ್ದಾಲಕ ಋಷಿಯು ಹಿಂದಿರುಗಿ ಬರದಿರಲು ಪತಿ ಇಲ್ಲದ ದುಃಖವನ್ನು ತಡೆಯಲಾರದೆ ಅಲಕ್ಷ್ಮೀದೇವಿ ಜೋರಾಗಿ ಅಳಲು ಶುರು ಮಾಡಿದಳು. ಈ ಅಳುವಿನ ಶಬ್ದವು ವೈಕುಂಠದಲ್ಲಿರುವ ಲಕ್ಷ್ಮಿ ಮತ್ತು ಭಗವಾನ್ ವಿಷ್ಣುವಿನ ಕಿವಿಗೆ ಬಿತ್ತು. ಅದನ್ನು ಕೇಳಿದ ಲಕ್ಷ್ಮೀದೇವಿ ಭಗವಾನ್ ವಿಷ್ಣುವಿಗೆ ಹೀಗೆ ಹೇಳುತ್ತಾಳೆ, ನನ್ನ ಅಕ್ಕ ಏಕೆ ಅಳುತ್ತಿದ್ದಾಳೆ? ದಯವಿಟ್ಟು ಆಕೆಯ ಬಳಿಗೆ ಹೋಗಿ ಬನ್ನಿ ಎಂದು ಭಗವಾನ್ ವಿಷ್ಣುವಿಗೆ ವಿನಂತಿಸಿದಳು. ತಕ್ಷಣವೇ ಭಗವಾನ್ ವಿಷ್ಣು ಆಕೆಯ ಬಳಿಗೆ ಹೋಗಿ ಹೀಗೆ ಹೇಳುತ್ತಾರೆ, ಓ ಅಲಕ್ಷ್ಮೀ ದೇವಿ, ನೀನು ಅಳಬೇಡ.
ಈ ಅರಳಿ ಮರವು ನನ್ನದೇ ಒಂದು ಅಂಶದಿಂದ ಬಂದಿದೆ. ಅದಕ್ಕಿಂತ ಮುಖ್ಯವಾಗಿ ನಿನಗೆ ಜೊತೆಯಾಗಿ ಈ ಮರದ ಬುಡದಲ್ಲಿ Shani Dev ರು ಇರುತ್ತಾರೆ. ಆದ್ದರಿಂದ ನೀನು ಈ ಅರಳಿ ಮರದ ಬುಡದಲ್ಲೇ ಶಾಶ್ವತವಾಗಿ ನೆಲೆಸಿಕೊಂಡು ಇರು ಎಂದು ಹೇಳುತ್ತಾರೆ. ಅದಕ್ಕೆ ಅಲಕ್ಷ್ಮೀ ದೇವಿಯು ಹೇಳುತ್ತಾಳೆ, ಇಲ್ಲಿ ಯಾರು ನನ್ನನ್ನು ಪೂಜೆ ಮಾಡುತ್ತಿಲ್ಲ ಎಂದು ಬೇಸರದಿಂದ ಹೇಳುತ್ತಾಳೆ. ಆಗ ಭಗವಾನ್ ವಿಷ್ಣುವು ಆಕೆಗೆ ವರ ಕೊಡುತ್ತಾ ಹೀಗೆ ಹೇಳುತ್ತಾರೆ, ಈ ವಾರದಲ್ಲಿ ಶನಿವಾರದಂದು ನಿನ್ನನ್ನು ಯಾರು ಪೂಜಿಸುತ್ತಾರೋ ಅವರ ಮನೆಯಲ್ಲಿ ಲಕ್ಷ್ಮೀದೇವಿ ಅಂದರೆ ನಿನ್ನ ತಂಗಿ ನೆಲೆಸುತ್ತಾಳೆ. ಇನ್ನು ಮುಂದೆ ಪ್ರತಿ ಶನಿವಾರದಂದು ಅರಳಿ ಮರವನ್ನು ಮುಟ್ಟಿದರೆ ಅಥವಾ ಪೂಜಿಸಿದರೆ ಅವರಿಗೆ ಒಳ್ಳೆಯ ಅದೃಷ್ಟ ಬರುತ್ತದೆ ಎಂದು ಹೇಳುತ್ತಾರೆ. ಈ ರೀತಿಯಲ್ಲಿ ಪ್ರತಿ ಶನಿವಾರವೂ ಅರಳಿ ಮರವು ಪೂಜೆಗೆ ಯೋಗ್ಯವಾಯಿತು. ಆ ದಿನ ಅಲಕ್ಷ್ಮೀ ದೇವಿಯನ್ನು ಭಕ್ತಿಯಿಂದ ಪೂಜಿಸುವ ಮಹಿಳೆಯರ ಬಗ್ಗೆ ಲಕ್ಷ್ಮೀದೇವಿ ಸಂತೋಷಪಟ್ಟು ಅವರಿಗೆ ಬಹಳಷ್ಟು ಸಂಪತ್ತುಗಳನ್ನು ಕರುಣಿಸುತ್ತಾಳೆ ಎಂದು ಸೂತ ಮಹಾಮುನಿಗಳು ಹೇಳುತ್ತಾರೆ. ಆದ್ದರಿಂದಲೇ ವಾರದಲ್ಲಿ ಸೋಮ, ಮಂಗಳ, ಬುಧ, ಗುರು, ಶುಕ್ರವಾರಗಳಲ್ಲಿ ಅರಳಿ ಮರವನ್ನು ಮುಟ್ಟಬಾರದು. ಆದರೆ ಶನಿವಾರ ಮತ್ತು ಭಾನುವಾರ ಮಾತ್ರ ಮುಟ್ಟಬಹುದು. ಆದ್ದರಿಂದ ಕಾರ್ತಿಕ ಮಾಸದ ಕೊನೆಯ ದಿನವಾದ ಕಾರ್ತಿಕ ಅಮಾವಾಸ್ಯೆಯಂದು ಕಾರ್ತಿಕ ಪುರಾಣದ ಈ ಪವಿತ್ರ ಕಥೆಯನ್ನು ಕೇಳಿದರು, ಓದಿದರು ಅಥವಾ ಹೇಳಿದರು ಜನ್ಮ ಜನ್ಮದ ಪಾಪಗಳು ನಾಶವಾಗುತ್ತವೆ, ಐಶ್ವರ್ಯವು ಸಿದ್ಧಿಸುತ್ತದೆ, ಕೋಟಿ ಜನ್ಮಗಳ ಪುಣ್ಯ ಬರುತ್ತದೆ. ವೀಕ್ಷಕರೇ, ಈ ಕಾರ್ತಿಕ ಅಮಾವಾಸ್ಯೆಯ ಬಗ್ಗೆ ಒಂದು ಚಿಕ್ಕ ಪುರಾಣ ಕಥೆ ಇದೆ. ಒಮ್ಮೆ ಬಹಳ ಹಿಂದಿನ ಕಾಲದಲ್ಲಿ ಒಂದು ಚಿಕ್ಕ ಊರಿನ ಬೆಟ್ಟದ ಹತ್ತಿರ ಒಬ್ಬ ಬಹಳ ಬಡ ಬ್ರಾಹ್ಮಣನು ವಾಸಿಸುತ್ತಿದ್ದನು. ಆತ ಜನರಿಗೆ ಶಾಂತಿ ಮತ್ತು ಧರ್ಮದ ಪಾಠಗಳನ್ನು ಹೇಳಿಕೊಡುತ್ತಿದ್ದರು. ಆದರೆ ಅವನ ಸ್ವಂತ ಜೀವನ ಮಾತ್ರ ತುಂಬ ಕಷ್ಟಗಳಿಂದ ಕೂಡಿತ್ತು. ಆತನಿಗೆ ದಿನಕ್ಕೆ ಎರಡು ಹೊತ್ತಿನ ಊಟ ಸಿಗುವುದು ಕಷ್ಟವಾಗಿತ್ತು. ಮನೆಯಲ್ಲಿ ಹೆಂಡತಿ ಮತ್ತು ಮಕ್ಕಳು ಬಡತನದಿಂದ ಬಳಲುತ್ತಿದ್ದರು. ಹಾಳಾದ ಮನೆಯಲ್ಲಿ ಬಿರುಕು ಬಿಟ್ಟ ಗೋಡೆಗಳು, ಹಸಿವಿನಿಂದ ಅಳುತ್ತಿದ್ದ ಮಕ್ಕಳ ಧ್ವನಿ, ಇವೆಲ್ಲವೂ ಅವನ ಮನಸ್ಸಿಗೆ ತುಂಬ ನೋವು ಕೊಡುತ್ತಿತ್ತು. ಆದರೆ ಆ ಬ್ರಾಹ್ಮಣನ ಮನಸ್ಸಿನಲ್ಲಿ ದೇವರ ಮೇಲಿನ ನಂಬಿಕೆ ಮಾತ್ರ ಎಂದಿಗೂ ಕಡಿಮೆಯಾಗಲಿಲ್ಲ. ದೇವರು ಇದ್ದಾನೆ, ನನ್ನ ಪ್ರಾರ್ಥನೆಯನ್ನು ಒಮ್ಮೆಯಾದರೂ ಕೇಳುತ್ತಾನೆ ಎಂಬ ಭರವಸೆಯೇ ಅವನನ್ನು ಪ್ರತಿದಿನ ಬದುಕಲು ಪ್ರೇರಣೆ ನೀಡುತ್ತಿತ್ತು. ಹೀಗಾಗಿ ತನ್ನ ಬಡತನ ದೂರವಾಗಲಿ ಎಂದು ಆತ ಪ್ರತಿದಿನವೂ ಭಗವಾನ್ ಶಿವನನ್ನು ನೆನೆಸಿಕೊಂಡು ಮನಸ್ಸು ತುಂಬಿ ಪೂಜೆ ಮಾಡುತ್ತಿದ್ದ. ಪ್ರತಿದಿನ ಬೆಳಗ್ಗೆ ಗಂಗೆಯ ನೀರನ್ನು ತಂದು ಚಿಕ್ಕ ದೀಪವನ್ನು ಹಚ್ಚಿ, ಓ ದೇವರೇ, ನಮ್ಮ ಕುಟುಂಬದ ನೋವನ್ನು ನೀನೇ ತಿಳಿದುಕೋ ಎಂದು ಕಣ್ಣೀರು ಹಾಕುತ್ತಾ ಬೇಡಿಕೊಳ್ಳುತ್ತಿದ್ದ. ಇಷ್ಟೊಂದು ದುಃಖ ಸಂಕಟಗಳ ಮಧ್ಯೆಯೂ ಆ ಬ್ರಾಹ್ಮಣನು ತೋರಿಸಿದ ದೃಢವಾದ ಭಕ್ತಿಯು ಭಗವಾನ್ ಶಿವನ ಹೃದಯವನ್ನು ತಟ್ಟಿತು. ಒಂದು ಶುಭ ದಿನ ಬೆಳಗ್ಗೆ ಬ್ರಾಹ್ಮಣನು ತನ್ನ ಪೂಜೆಯಲ್ಲಿ ಆಳವಾಗಿ ಮುಳುಗಿದ್ದ. ಸುತ್ತಲಿನ ವಾತಾವರಣವೇ ಬದಲಾದಂತೆ ಕಾಣಿಸಿತು. ಗಾಳಿಯು ಸುಗಂಧದಿಂದ ತುಂಬಿಕೊಂಡಿತ್ತು. ದೀಪದ ಜ್ವಾಲೆಯು ತುಂಬ ಪ್ರಕಾಶಮಾನವಾಗಿ ಬೆಳಗಿತು. ಒಂದು ಕ್ಷಣದಲ್ಲಿ ಅಲ್ಲಿ ಮಹಾದೇವನೇ ಸ್ವತಃ ಪ್ರತ್ಯಕ್ಷವಾದರು. ಆಗ ಭಗವಾನ್ ಶಿವನು ತುಂಬ ಮೃದುವಾಗಿ ಕೇಳಿದರು, ಓ ಶ್ರೇಷ್ಠ ಬ್ರಾಹ್ಮಣನೇ, ನಿನ್ನ ದೃಢವಾದ ಭಕ್ತಿಯು ನನ್ನ ಮನಸ್ಸಿಗೆ ತುಂಬ ಸಂತೋಷ ಕೊಟ್ಟಿದೆ. ನಿನಗೆ ಏನು ಬೇಕು, ನಿನಗೇನು ವರ ಬೇಕು ಎಂದು ಕೇಳುತ್ತಾರೆ. ಆಗ ಆ ಬ್ರಾಹ್ಮಣನು ಭಗವಾನ್ ಶಿವನಿಗೆ ನಮಸ್ಕರಿಸಿ ತುಂಬ ಸಂತೋಷಗೊಂಡು ಹೀಗೆ ಹೇಳುತ್ತಾನೆ, ಸ್ವಾಮಿ, ನಾನು ತುಂಬ ಕಡುಬಡತನದಲ್ಲಿದ್ದೇನೆ. ನನ್ನ ಹೆಂಡತಿ ಮತ್ತು ಮಕ್ಕಳಿಗೆ ಸರಿಯಾಗಿ ಊಟವನ್ನು ಕೊಡಲು ನನಗೆ ಆಗುತ್ತಿಲ್ಲ. ನನ್ನ ಈ ಕಷ್ಟ ದೂರ ಮಾಡಿ ನನ್ನ ಕುಟುಂಬಕ್ಕೆ ಊಟ, ನೀರು ಮತ್ತು ಬಟ್ಟೆಗಳ ಕೊರತೆ ಆಗದಂತೆ ನನಗೆ ಅನುಗ್ರಹಿಸಿ ಎಂದು ಕೇಳಿಕೊಂಡ. ಅದಕ್ಕೆ ಭಗವಾನ್ ಶಿವನು ಒಂದು ಉಪಾಯವನ್ನು ಹೇಳುತ್ತಾರೆ. ಮಗು, ನೀನು ಒಂದು ಕೆಲಸ ಮಾಡು. ನೀನು ನಿನ್ನ ರಾಜ್ಯದ ರಾಜನ ಬಳಿ ಹೋಗಿ, ಈ ಬಾರಿ ಕಾರ್ತಿಕ ಅಮಾವಾಸ್ಯೆ ಬರುತ್ತಿದೆ, ಆ ದಿನ ನಗರದಲ್ಲಿ ಯಾರೂ ದೀಪಗಳನ್ನು ಹಚ್ಚಬಾರದು ಎಂದು ಆಜ್ಞೆ ಹೊರಡಿಸಲು ಹೇಳು. ಆದರೆ ನಿನ್ನ ಮನೆಯಲ್ಲಿ ಮಾತ್ರ ದೀಪಗಳನ್ನು ಬೆಳಗಿಸಲು ನೀನು ಅನುಮತಿ ಪಡೆದುಕೋ. ಆ ರಾತ್ರಿ ಲಕ್ಷ್ಮೀದೇವಿ ನಗರದಲ್ಲಿ ತಿರುಗಾಡಲು ಬರುತ್ತಾಳೆ. ಇಡೀ ನಗರ ಕತ್ತಲೆಯಲ್ಲಿದ್ದಾಗ ಪ್ರಕಾಶಮಾನವಾಗಿ ಬೆಳಗುತ್ತಿರುವ ನಿನ್ನ ಮನೆಗೆ ಆಕೆ ಖಂಡಿತವಾಗಿಯೂ ಬರುತ್ತಾಳೆ. ಆಗ ನೀನು ಲಕ್ಷ್ಮೀದೇವಿಗೆ ಹೀಗೆ ಹೇಳು, ಅಮ್ಮ, ಅಮ್ಮ, ನೀನು ಚಂಚಲ ಸ್ವಭಾವದವಳು. ನೀನು ನನ್ನ ಮನೆಯಲ್ಲಿ ಮೂರು ತಲೆಮಾರುಗಳ ಕಾಲ ಕದಲದೆ ಶಾಶ್ವತವಾಗಿ ಇರುತ್ತೀನಿ ಎಂದು ವರ ಕೊಟ್ಟರೆ ಮಾತ್ರ ಒಳಗೆ ಬಾ ಎಂದು ಕೇಳು. ಇಡೀ ಕತ್ತಲೆಯಲ್ಲಿ ಹೀಗೆ ಬೆಳಕು ಹಚ್ಚಿದ ನಿನ್ನ ಪ್ರಯತ್ನಕ್ಕೆ ಲಕ್ಷ್ಮೀದೇವಿ ಸಂತೋಷಪಟ್ಟು ತಕ್ಷಣವೇ ನಿನಗೆ ಬೇಕಾದ ವರವನ್ನು ನೀಡುತ್ತಾಳೆ ಎಂದು ಭಗವಾನ್ ಶಿವನು ಆ ಬ್ರಾಹ್ಮಣನಿಗೆ ಹೇಳುತ್ತಾರೆ. ಆ ಬ್ರಾಹ್ಮಣನು ಶಿವನ ಮಾತಿನಿಂದ ತುಂಬ ಸಂತೋಷಪಡುತ್ತಾನೆ. ಒಂದು ದಿನ ಬ್ರಾಹ್ಮಣನು ರಾಜನನ್ನು ಭೇಟಿ ಮಾಡಿ ತನ್ನ ಜಾಣ್ಮೆಯ ಮಾತುಗಳಿಂದ ರಾಜನನ್ನು ತುಂಬ ಸಂತೋಷಪಡಿಸುತ್ತಾನೆ. ಆಗ ರಾಜನು ಹೇಳುತ್ತಾನೆ, ಓ ಪಂಡಿತರೇ, ನಿಮಗೆ ಏನು ಬೇಕು, ಎಷ್ಟು ಹಣ ಬೇಕು ಎಂದು ಕೇಳುತ್ತಾನೆ. ಅದಕ್ಕೆ ಆ ಬ್ರಾಹ್ಮಣನು ಹೀಗೆ ಹೇಳುತ್ತಾನೆ, ನಾಳೆ ಕಾರ್ತಿಕ ಅಮಾವಾಸ್ಯೆ ಇದೆ. ಆದ್ದರಿಂದ ನಾಳೆ ನಮ್ಮ ನಗರದಲ್ಲಿ ಯಾರೂ ದೀಪಗಳನ್ನು ಹಚ್ಚಬಾರದು ಎಂದು ಆಜ್ಞೆ ನೀಡಿ. ನನಗೆ ಬೇರೇನೂ ಬೇಡ ಎಂದು ಕೇಳುತ್ತಾನೆ. ಅದಕ್ಕೆ ಮಹಾರಾಜನು ಹೇಳುತ್ತಾನೆ, ಓ ಬ್ರಾಹ್ಮಣರೇ, ಇಷ್ಟು ಸಂತೋಷಪಡಿಸಿ ಕೇವಲ ಇಂತಹ ಚಿಕ್ಕ ಕೋರಿಕೆಯನ್ನು ಕೇಳುತ್ತಿದ್ದೀರಿ. ಸರಿ, ಆ ರಾತ್ರಿ ನಗರದಲ್ಲಿ ಯಾರೂ ದೀಪಗಳನ್ನು ಹಚ್ಚದಂತೆ ನಾನು ಡಂಗೂರ ಸಾರಿಸುತ್ತೇನೆ ಎಂದು ಹೇಳಿ ಆಜ್ಞೆ ಕೊಡುತ್ತಾನೆ. ಆ ರಾತ್ರಿ ಬ್ರಾಹ್ಮಣನು ತನ್ನ ಮನೆಯಲ್ಲಿ ತುಂಬ ಚೆನ್ನಾಗಿ ದೀಪಗಳನ್ನು ಹಚ್ಚಿ ತನ್ನ ಮನೆಯನ್ನು ಬೆಳಕಿನಿಂದ ತುಂಬಿಸಿದನು. ಆಗ ಲಕ್ಷ್ಮೀದೇವಿ ನಗರಕ್ಕೆ ಬರುತ್ತಾಳೆ. ನಗರದಲ್ಲಿ ಎಲ್ಲೆಲ್ಲೂ ಕತ್ತಲೆ ತುಂಬಿತು. ಆದರೆ ಆ ಒಬ್ಬ ಬ್ರಾಹ್ಮಣನ ಮನೆಯಲ್ಲಿ ಮಾತ್ರ ಪ್ರಕಾಶಮಾನವಾದ ಬೆಳಕು ಕಾಣಿಸಿತು. ತಕ್ಷಣವೇ ಆ ಮನೆಗೆ ಹೋಗಬೇಕೆಂದು ಲಕ್ಷ್ಮೀದೇವಿ ಬಾಗಿಲಿನ ಬಳಿಗೆ ಹೋದಳು. ಆಗ ಬ್ರಾಹ್ಮಣನು ಬಂದವಳು ಲಕ್ಷ್ಮೀದೇವಿ ಎಂದು ತಿಳಿದು ತಕ್ಷಣವೇ ಹೇಳುತ್ತಾನೆ, ಅಮ್ಮ, ನೀನು ಚಂಚಲ ಮನಸ್ಸಿನವಳು. ನೀನು ನನ್ನ ಮನೆಗೆ ಬಂದರೆ ಖಂಡಿತವಾಗಿ ಮೂರು ತಲೆಮಾರುಗಳ ಕಾಲ ಇರಬೇಕು, ಇಲ್ಲದಿದ್ದರೆ ಬರಬೇಡ ಎಂದು ಹೇಳುತ್ತಾನೆ. ಆಗ ಲಕ್ಷ್ಮೀದೇವಿಯು ಆ ದೀಪದ ಬೆಳಕಿಗೆ ತುಂಬ ಸಂತೋಷಪಟ್ಟು ತಕ್ಷಣ ಸರಿ, ಹಾಗೆಯೇ ಇರುತ್ತೇನೆ ಎಂದು ವರ ಕೊಟ್ಟು ಆ ಮನೆಗೆ ಪ್ರವೇಶಿಸುತ್ತಾಳೆ. ಹೀಗೆ ಲಕ್ಷ್ಮೀದೇವಿ ಆ ಬಡ ಬ್ರಾಹ್ಮಣನನ್ನು ದೊಡ್ಡ ಶ್ರೀಮಂತನನ್ನಾಗಿ ಮಾಡುತ್ತಾಳೆ.
ವೀಕ್ಷಕರೇ, ಈ ಕಥೆಯ ಅರ್ಥವೇನೆಂದರೆ, ಕಾರ್ತಿಕ ಅಮಾವಾಸ್ಯೆಯ ದಿನ ನಾವು ಬೆಳಗಿಸುವ ದೀಪಕ್ಕೆ ಅಂತಹ ದೊಡ್ಡ ಶಕ್ತಿ ಇರುತ್ತದೆ. ಇಂದು ಸಂಜೆ ಮನೆಯಲ್ಲಿ ಪೂಜೆ ಮಾಡುವ ಜಾಗದ ಮುಂದೆ ಅಷ್ಟದಳ ಪದ್ಮದ ರಂಗೋಲಿಯನ್ನು ಹಾಕಿ ಅದರ ಮೇಲೆ ಒಂದು ವೀಳ್ಯದೆಲೆಯನ್ನು ಇಡಬೇಕು. ಆ ವೀಳ್ಯದೆಲೆಯ ಮೇಲೆ ಒಂದು ಬಿಲ್ವಪತ್ರೆಯನ್ನು ಇಡಬೇಕು. ಒಂದು ವೇಳೆ ಬಿಲ್ವಪತ್ರೆ ಸಿಗದಿದ್ದರೆ ಅರಳಿ ಮರದ ಎಲೆಯನ್ನು ಇಡಬಹುದು. ಈ ಎಲೆಯ ಮೇಲೆ ದೀಪವನ್ನು ಇಟ್ಟು ಐದು ಬತ್ತಿಗಳನ್ನು ಪ್ರತ್ಯೇಕವಾಗಿ ಹಾಕಿ ಹಸುವಿನ ತುಪ್ಪದಿಂದ ಅಥವಾ ಎಳ್ಳೆಣ್ಣೆಯಿಂದ ಎರಡು ದೀಪಗಳನ್ನು ಬೆಳಗಿಸಬೇಕು. ಯಾರು ಈ ಶುಭ ಸಮಯದಲ್ಲಿ ಈ ರೀತಿ ದೀಪವನ್ನು ಹಚ್ಚುತ್ತಾರೋ ಆ ಮನೆಗೆ ಲಕ್ಷ್ಮೀದೇವಿ ಸಂತೋಷದಿಂದ ಬಂದು ಸಂಪತ್ತುಗಳನ್ನು ಕರುಣಿಸುತ್ತಾಳೆ. ಆ ಮನೆಯಿಂದ ಬಡತನವೆಲ್ಲ ದೂರವಾಗುತ್ತದೆ. ಆ ಮನೆಯವರು ಸಂತೋಷವಾಗಿ ಮತ್ತು ಆಯುಷ್ಯಪೂರ್ಣವಾಗಿ ನೂರು ವರ್ಷಗಳ ಕಾಲ ಬದುಕುತ್ತಾರೆ. ಇಂತಹ ಪವಿತ್ರ ದಿನದಂದು ಈ ಕಥೆಯನ್ನು ಕೇಳಿದರು, ಹೇಳಿದರು ಅಥವಾ ಓದಿದರು ಜನ್ಮ ಜನ್ಮದ ಪಾಪಗಳು ನಾಶವಾಗಿ ಕೋಟಿ ಜನ್ಮಗಳ ಪುಣ್ಯ ಬರುತ್ತದೆ. ದರಿದ್ರವೆಲ್ಲ ದೂರವಾಗಿ ನೀವು ಮುಟ್ಟಿದ್ದೆಲ್ಲ ಚಿನ್ನವಾಗುತ್ತದೆ. ಇನ್ನು ಮುಂದೆ ನಿಮ್ಮ ಮನೆಯಲ್ಲಿ ಎಲ್ಲವೂ ಒಳ್ಳೆಯದೇ ಆಗುತ್ತದೆ. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಓಂ ನಮಃ ಶಿವಾಯ ಎಂದು ಬರೀರಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಓಂ ನಮಃ ಶಿವಾಯ.